ನಮಸ್ಕಾರ ಅಣ್ಣ, ಬಸವರಾಜು ಬಜರಂಗದಳ ವಿಭಾಗ ಸಂಯೋಜಕ ಮೈಸೂರು. ನೀವು ಮೈಸೂರು ದಸರಾ ಉದ್ಘಾಟನೆಗೆ ಭಾನು ಮುಷ್ತಾಕ್ ಅವ್ರನ್ನ ಆಯ್ಕೆ ಮಾಡಿದಿರಿ. ಇಡೀ ಜೀವನ ಪರ್ಯಂತ ಮುಸ್ಲಿಂ ಕಟ್ಟುಪಾಡುಗಳನ್ನ ವಿರೋಧಿಸಿ, ಬುರ್ಕಾ ಹಾಕೋದನ್ನ ವಿರೋಧಿಸಿ, ತನ್ನ ಇಡೀ ಜೀವನದಲ್ಲಿ ಅವರು ಬುರ್ಕಾ ಹಾಕದಂತೆ ಅದನ್ನು ವಿರೋಧಿಸ್ಕೊ ಬಂದಂಥವ್ರು. ಅಂಥ ಮಹಿಳೆನ, ಮುಸ್ಲಿಂ ಪ್ರಗತಿಪರ ಮಹಿಳೆನ ದಸರಾ ಉದ್ಘಾಟನೆಗೆ ಆಹ್ವಾನಿಸಿರ್ತಕ್ಕಂಥದ್ದು ನನ್ನ ವೈಯಕ್ತಿಕವಾಗಿ ನಾನು ಸ್ವಾಗತಿಸ್ತೀನಿ.
ಶಬಾಷ್.
ಕಾರಣ
ಓಕೆ. ಹಾಂ ಹಾಂ
ಏನಪ್ಪ ಅಂತಂದರೆ, ಮುಸ್ಲಿಂ ಕಟ್ಟುಪಾಡುಗಳನ್ನ ಅಷ್ಟು ಕಟ್ಟುನಿಟ್ಟಿನ ಸಂಪ್ರದಾಯಬದ್ಧ ಒಂದು ಆಚರಣೆ ಒಳಗಡೆ ಅದನ್ನು ವಿರೋಧಿಸ್ತೇ ಇರೋಂಥವ್ರಲ್ಲಿ ಈ ಮಹಿಳೆ ಪ್ರಥಮವಾಗಿ ಅದನ್ನು ವಿರೋಧಿಸಿದಂಥವ್ರು. ಕಾರಣ ನೆಕ್ಸ್ಟ್ ಏನಪ್ಪ ಅಂದರೆ, ಮುಂದೆ ಅವರ ಆ ಉದ್ಘಾಟನೆ ಮಾಡಲಿ, ಆದರೆ ಹಿಂದೂ ಧಾರ್ಮಿಕ ಆಚರಣೆನ ನಮ್ಮ ಪದ್ಧತಿಗೆ ಅನುಗುಣವಾಗಿ ನಮ್ಮ ಸರ್ಕಾರ ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕು.
ಹಿಂದೆನೂ ಆಲ್ರೆಡಿ ಮುಸ್ಲಿಮ್ಸು ಒಬ್ಬರನ್ನ ನಮ್ಮ ನಿಸಾರ್ ಅಹಮದ್ ಅವ್ರನ್ನ ಉದ್ಘಾಟನೆ ಆಗಿದೆ.
ನಿಸಾರ್ ಅಹಮದ್.
ಅದಕ್ಕಿಂತ ಹಿಂದೆ ಟಿಪ್ಪು ಅವರು ಆ ಕಾಲದಲ್ಲೇ, ಸೊ ಅದನ್ನು ರಾಜರ ಕಾಲದಲ್ಲೇ ಮೆರವಣಿಗೆ ಎಲ್ಲ ಮಾಡಿದ್ದಾರೆ. ಅದರಿಂದ ಆಮೇಲೆ ನಾವು ಎಲ್ಲ ಸಮುದಾಯದ ದೇಶ, ಸೆಕ್ಯುಲರ್ ಕಂಟ್ರಿ ಅಂತಲೇ ನಮ್ಮ ಭಾರತಕ್ಕೆ ಒಂದು ಪ್ರಪಂಚದಲ್ಲಿ ಇರ್ತಕ್ಕಂಥ ಹೆಸರು. ಹಾಗಾಗಿ ಇದೊಂದು ನೀವು ಆಲೇ ಸ್ವಾಗತ ಮಾಡಿರೋದ್ರಿಂದ ಅದ್ರ ಬಗ್ಗೆ ನಾನು ಹೆಚ್ಚಿಗೆ ಹೇಳೋಕ್ಕೆ ಹೋಗಲ್ಲ. ಬಟ್ ಅದನ್ನೆಲ್ಲ ನೋಡ್ಕೊಳ್ಳೋದಕ್ಕೆ ಅಂದಕ್ಕೆ ಒಂದು ಇಲಾಖೆ ಇದೆ, ಒಂದು ಚಾಮುಂಡೇಶ್ವರಿ ನಿಗಮ ಇದೆ, ಅದು ನೋಡ್ಕೋತಾರೆ.
ಆದರೂ ಒಂದು ಮಾತು ಅರ್ಥ ಮಾಡ್ಕೋಬೇಕು ಚೆಲುವರಾಯಸ್ವಾಮಿ ಅವರೇ, ಕಾಂಗ್ರೆಸ್ ಇರೋದಕ್ಕಿಂತ ಮುಂಚೆ, ಸಂವಿಧಾನ ಇರೋದಕ್ಕಿಂತ ಮುಂಚೆ, ಪ್ರಜಾಪ್ರಭುತ್ವ ಇರೋದಕ್ಕಿಂತ ಮುಂಚೆಯಿಂದಲೂ ಚಾಮುಂಡಿ ಇದ್ಲು. ಚಾಮುಂಡಿ ಏನು ಇಂಥವ್ರು ಬನ್ನಿ ಇಂಥವ್ರು ಬರಬೇಡಿ ಅಂತ ಹೇಳುವ ದೇವತೆ ಅಲ್ಲ. ಆದರೆ ಭಾನು ಮುಷ್ತಾಕ್ ಅವರಿಗೆ ವಿಗ್ರಹ ಆರಾಧನೆಯ ಬಗ್ಗೆ ರಿಸರ್ವೇಷನ್ಸ್ ಇದ್ದಾವೆ. ಅವರ ಧರ್ಮದ ಕಾರಣಕ್ಕೆ ಸಹಜ ಕೂಡ ಅದು. ಅವ್ರ ಧರ್ಮದಲ್ಲಿ ವಿಗ್ರಹಗಳನ್ನು ಆರಾಧನೆ ಮಾಡೋ ಹಾಗಿಲ್ಲ. ಅವರು 2023ರಲ್ಲಿ ಆ ಭಾಷಣ ಒಂದು ಮಾಡಿರದೇ ಹೋಗಿದ್ರೆ ಚಪ್ಪಾಳೆ ತಟ್ಟಿ ಎಲ್ಲರೂ ಸ್ವಾಗತ ಮಾಡಿಬಿಡ್ತಿದ್ರು.
ಅಂದರೆ
ಈಗ ಈ ಕೆ ಎಸ್ ನಿಸಾರ್ ಅಹಮದ್ ಅವ್ರ ಬಗ್ಗೆ ಯಾರು ಮಾತಾಡೋಕ್ಕಾಗತ್ತಾ?
ಈಗ ಏನಾಗುತ್ತೆ,
ಅಲ್ಲ, ಒಂದು ನಿಮಿಷ, ಒಂದು ನಿಮಿಷ. ಕೆ ಎಸ್ ನಿಸಾರ್ ಅಹಮದ್ ಅವ್ರ ಬಗ್ಗೆ ಯಾರು ಮಾತಾಡೋಕ್ಕಾಗತ್ತಾ? ನೀವು ಇವ್ರನ್ನ ಮುಸ್ಲಿಮರನ್ನ ಹೆಂಗ್ರಿ ಆರಿಸಿದ್ರಿ ಅಂತ. ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ ಅಂತ ಬರೆದಂಥವ್ರು ಅವರು, ಅಂಥ ಹಾಡುಗಳನ್ನು ಬರೆದಂಥವ್ರು. ಅವ್ರ ಹತ್ರ ಯಾಕೆ ದಸರಾ ಉದ್ಘಾಟನೆ ಮಾಡಿದ್ರಿ ಅಂತ ಯಾರೂ ಕೇಳೋದಿಲ್ಲ. ಅಷ್ಟು ಮೂರ್ಖರು ಯಾರೂ ಇಲ್ಲ ಅಂತ ಅನ್ಕೊಳ್ತೀನಿ. ಇದ್ರೆ ಅವ್ರು ನಿಜವಾಗ್ಲೂ ಮೂರ್ಖರೇ. ಆದರೆ ಭಾನು ಮುಷ್ತಾಕ್ ಅವರಿಗೆ ರಿಸರ್ವೇಷನ್ಸ್ ಇದೆ ರೀ. ಅವರು ಕನ್ನಡವನ್ನು ಯಾಕೆ ಭುವನೇಶ್ವರಿ ಅಂತೀರಿ, ಯಾಕೆ ಅದಕ್ಕೊಂದು ವಿಗ್ರಹ ಮಾಡ್ತೀರಿ, ಧ್ವಜದಲ್ಲಿ ಯಾಕೆ ಅರಿಶಿನ ಕುಂಕುಮ ಇರಬೇಕು, ನೀವು ಅರಿಶಿನ ಕುಂಕುಮ ಇಟ್ಟರೆ ನನ್ನಂಥವ್ರು ಎಲ್ಲ ಹೋಗ್ಬೇಕು ಅಂತ ಕೇಳಿದವರು ಅವರು. ಆದ್ದರಿಂದ ಈ ಪ್ರಶ್ನೆಗಳು ಬಂದವು ಅಷ್ಟೇ.
ಕೆಲವು ಅವರ ಸ್ಟೇಟ್ಮೆಂಟ್ಗಳು ಇದರ ಕಾರಣಕ್ಕೆ ಕೆಲವು ಬಂದಿದೆ ಅಂತ ಹೇಳ್ತಿರೋದು.
ಹೌದು ಹೌದು ಹೌದು.
ಬಟ್ ಆದರೆ ಪ್ರತಾಪ್ ಸಿಂಹ ವಿರೋಧ ಮಾಡೋದು ಅದಕ್ಕೋಸ್ಕರ ಅಲ್ಲ, ಪ್ರತಾಪ್ ಸಿಂಹ ವಿರೋಧಕ್ಕೋಸ್ಕರ ವಿರೋಧ ಮಾಡ್ತಾರೆ. ಮತ್ತು ಅವರು BJPಯವರು ಸ್ವಲ್ಪ ದೂರ ಇಟ್ಟವ್ರೆ, ಮತ್ತೇನಾದ್ರು ಹತ್ರ ಆಗಬೇಕು ಅನ್ನೋಕ್ಕೋಸ್ಕರ ಅವರು ವಿರೋಧ ಮಾಡ್ತಾರೆ. ಬಟ್ ನೀವು ಹೇಳ್ತಾ ಇರ್ತಕ್ಕಂಥದ್ರಲ್ಲಿ ನಾನು ಅದನ್ನು ತಪ್ಪು ಸರಿ ಅಂತ ವಿಶ್ಲೇಷಣೆ ಮಾಡಲಿಕ್ಕೆ ಹೋಗಲ್ಲ. ಈಗ ಅವರು ಬಹುಶಃ ಇದಕ್ಕೆ ಒಪ್ಪಿರೋದ್ರಿಂದ ಬದಲಾವಣೆ ಆಗಿರ್ಬೋದು. ಬಟ್ ಅವರು ಅವ್ರ ಮನಸ್ಥಿತಿ ಅದೇ ಇದ್ದರೆ
ಆಗಿರ್ಬೋದು. ಅದನ್ನ ಅವ್ರು ದಸರಾ ವೇದಿಕೆಯ ಮೇಲೆ. ದಸರಾ ವೇದಿಕೆಯ ಮೇಲೆ 2 ವರ್ಷದ ಹಿಂದಿನ ನನ್ನ ಆಲೋಚನೆಗೂ ಈಗಿನ ಆಲೋಚನೆಗೂ ವ್ಯತ್ಯಾಸ ಇದೆ ಅಂತ ಹೇಳಿಬಿಟ್ರೆ ಮುಗಿದೋಗುತ್ತದು.
ಈಗ ಮನಸ್ಥಿತಿ ಅವ್ರ ಮನಸ್ಥಿತಿ ಅದೇ ಇದ್ದರೆ ಅವ್ರು ಕರೆದಾಗಲೇ ಅಲ್ಲಲ್ಲ, ಮನಸ್ಥಿತಿ ಅದೇ ಇದ್ದರೆ ಕರೆದಾಗಲೇ ನಾನು ಒಪ್ಪಲ್ಲ ಅಂತಿದ್ರೇನು?
ಹಾಂ, ಅವಾಗೇನೋ ಆ ಆಲೋಚನೆ. ಎಸ್, ಡೆಫಿನೆಟ್ಲಿ ಹೇಳ್ತಿದ್ರು. ಹೌದು, ಇದನ್ನು ಒಪ್ಕೊಂಡಿದ್ದಾರೆ ಅಂದಮೇಲೆ.
ಅದರಿಂದ ನಾವು ಈಗ ಅಡ್ವಾನ್ಸ್ ಆಗಿ ಅವ್ರು ಒಪ್ಪಿ ಬರ್ತಾ ಇರೋದ್ರಿಂದ ಅಲ್ಲಿ ಬಂದು ನಾನು ಅದು ಮಾಡಲ್ಲ ಇದು ಮಾಡಲ್ಲ, ನಾನು ಅಲ್ಲಿ ನಿಂತ್ಕೊಳ್ಳಲ್ಲ ಇಲ್ಲಿ ನಿಂತ್ಕೊಳ್ಳಲ್ಲ ಅಂತ ಹೇಳೋಕ್ಕಾಗಲ್ಲ. ಸೊ ಬಹುಶಃ ಅವರು ಒಂದು ಸಾಧಕರ ಸ್ಥಾನದಲ್ಲಿದ್ದಾರೆ. ಅವ್ರಿಗೆ ಗೌರವ ಸಲ್ಲಿಸಬೇಕಾದಂಥದ್ದು ನಮ್ಮೆಲ್ಲರ ಕರ್ನಾಟಕದ ಕನ್ನಡಿಗರ ಕರ್ತವ್ಯ. ಅದಕ್ಕೋಸ್ಕರ ಅವ್ರಿಗೊಂದು ಅವಕಾಶ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.